ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಸಂಚಿಕೆ 438ರಲ್ಲಿ ಏನಂತ ನೋಡೋಣ ಬನ್ನಿ. ಇಲ್ಲಿ ಕಾವೇರಿ ಮತ್ತೆ ಲಕ್ಷ್ಮಿ ನಡುವೆ ಜಗಳ ಆಗ್ತಾ ಇರುತ್ತೆ. ಸತ್ಯ ಹೇಳಿ ಆಂಟಿ, ಸತ್ಯ ಹೇಳಿ ಆಂಟಿ ಜೋರಾಗಿ ಕೇಳ್ತಾ ಇರ್ತಾಳೆ. ಪ್ರತಿಯೊಬ್ಬರು ಕೂಡ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ಡಾಕ್ಟರ್ ಕೂಡ ಇರ್ತಾರೆ. ತಕ್ಷಣ ಏನಾದ್ರು ಮಾಡ್ಬೇಕಲ್ಲ ಅಂದ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ನಾವು ಸಾರಿ ಅಂತ ಹೇಳ್ಬಿಟ್ಟು ವೈಷ್ಣವ್ ಹಿಡ್ಕೊಂಡು ಡಾಕ್ಟ್ರು ಒಂದ್ ಕಡೆ ನೂಕ್ಬಿಡ್ತಾರೆ. ತಕ್ಷಣ ಅಲ್ಲಿ ಲಕ್ಷ್ಮಿ ಕೂಡ ನೋಡ್ತಿದ್ದಳು, ವೈಷ್ಣವ್ ವೈಷ್ಣವ್ ಏನಾಯ್ತು ಅಂತ ಅವಳು ಕೀರ್ತಿ ರೂಪ ಬಿಟ್ಬಿಟ್ಟು ತಕ್ಷಣ ಅವನ ಹಿಡ್ಕೊಳಕ್ಕೆ ಅಂತ ಓಡೋಡಿ ಬರ್ತಾಳೆ ಲಕ್ಷ್ಮಿ. ಅಲ್ಲಿದ್ದ ಪ್ರತಿಯೊಬ್ಬರು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ತಕ್ಷಣ ಡಾಕ್ಟರ್ ಹೇಳ್ತಾರೆ, ಲಕ್ಷ್ಮಿ ನಿಲ್ಸು ಈ ನಾಟಕನ, ಈ ರೀತಿಯಲ್ಲಿ ಯಾಕೆ ಮಾಡ್ತಿದ್ಯಾ, ನಾಟಕ ಯಾಕೆ ಮಾಡ್ತಿದ್ಯಾ ಅಂತೆಲ್ಲ ಪದೇ ಪದೇ ಮತ್ತೆ ಕೇಳ್ತಾ ಇರ್ತಾರೆ. ಲಕ್ಷ್ಮಿ ತಕ್ಷಣ ಏನಾದ್ರು ಮಾಡ್ಬೇಕಲ್ಲ ಅಂದ್ಬಿಟ್ಟು ನಾನು ಏನ್ ಮಾಡ್ತಿ, ನಾನು ಏನ್ ಮಾಡ್ತಿ ಅಂತ ಅವಳುಗಳೇ ಮತ್ತೆ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಹೌದು ನೀನ್ ಮಾಡ್ತಿರೋದು ನಾಟಕನೇ, ಪ್ರತಿಯೊಂದು ನಾಟಕ ಮಾಡ್ತಿದ್ಯಾ ಅಂತೆಲ್ಲ ಜೋರಾಗಿ ಹೇಳ್ತಾ ಇರ್ತಾಳೆ. ಅದ್ರ ಲಕ್ಷ್ಮಿ ಮಾತ್ರ ನನ್ಗೇನು ಗೊತ್ತಿಲ್ಲ, ನಾನು ಏನು ಮಾಡಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಡಾಕ್ಟರ್ ಹೇಳ್ತಾರೆ, ನಾನೀಗ ನಿಮ್ಮ ಹತ್ರ ಮಾತಾಡ್ಬೇಕು, ಸ್ವಲ್ಪ ಹೊರಗಡೆ ಬನ್ನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ನಾನೇನು ಮಾಡಿಲ್ಲ, ನಂಗೇನು ಗೊತ್ತಿಲ್ಲ ಅಂತೆಲ್ಲ ಪದೇ ಪದೇ ಹೇಳ್ತಾ ಇರ್ತಾಳೆ. ಆದ್ರೆ ಕಾವೇರಿ ನೀನೀಗ ಸುಮ್ಮನೆ ಹೋಗ್ತೇ ಇಲ್ವೋ ಅಂತೆಲ್ಲ ಜೋರಾಗಿ ಹೇಳ್ತಾಳೆ. ಆಗ ತಕ್ಷಣ ವೈಷ್ಣವ್ ಲಕ್ಷ್ಮಿ ಕರ್ಕೊಂಡು ಹೊರಗಡೆ ಬರ್ತಾನೆ. ಗಂಗಾ ಮತ್ತೆ ಸುಪ್ರೀತಾ ಅಜ್ಜಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏನಾಯ್ತೋ ಏನೋ, ಏನಾಯ್ತೋ ಏನೋ ಅಂತ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆ ಕಡೆ ತಿರುಗಿ ಈ ಕಡೆ ನೋಡೋದ್ರೊಳಗಡೆ ಕೀರ್ತಿ ಫೋಟೋಗೆ ಬೆಂಕಿ ಹತ್ಕೊಂಡಿರುತ್ತೆ. ಪ್ರತಿಯೊಬ್ರು ಕೂಡ ಅಯ್ಯೋ ಬೆಂಕಿ ಹತ್ಕೊಂತು, ಬೆಂಕಿ ಹತ್ಕೊಂತು ಅಂತ ಜೋರಾಗಿ ಬಾಯ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಬಟ್ ಯಾರು ಕೂಡ ಅಲ್ಲಿ ಬೆಂಕಿ ಹರ್ಸಕ್ಕೆ ಹೋಗೋದಿಲ್ಲ. ಬೆಂಕಿ ಬೆಂಕಿ ಅಂತೆಲ್ಲ ಜೋರಾಗಿ ಹರಿಸ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ಆದ್ರೆ ಅಷ್ಟರೊಳಗಲ್ಲಿ ಅಲ್ಲಿ ವೈಷ್ಣವ್ ಬರ್ತಾನೆ. ಬಂದ ತಕ್ಷಣ ಅವನು ಬೆಂಕಿ ಆರಿಸ್ಬೇಕಂತ ನೀರನ್ನ ಹಾಕ್ತಾ ಇರ್ತಾರೆ. ಆದ್ರೆ ಪ್ರತಿಯೊಬ್ರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಏನಾಯ್ತು ಹೆಂಗಾಯ್ತು ಅಂತ ತುಂಬಾ ಆಶ್ಚರ್ಯ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಫೋಟೋ ಮಾತ್ರ ಹತ್ಕೊಂಡು ಉರಿತಾ ಇರುತ್ತೆ. ಇಲ್ಲಿ ವೈಷ್ಣವ್ ನೀರನ್ನ ಹಾಕ್ತಾನೆ. ಬಟ್ ಸ್ವಲ್ಪ ಹೊತ್ತಾದ್ಮೇಲೆ ಅದು ತನ್ನಾಗೆ ತಾನೇ ಉರಿದು ಹೋಗುತ್ತೆ. ಇಲ್ಲಿ ಗಂಗಾ ಮತ್ತೆ ಲಕ್ಷ್ಮಿ ಇಬ್ಬರು ಕೂಡ ಅದ್ಯಾವ ರೀತಿ ಆಗಿದೆ ಅಂತ ಗೊತ್ತಿರುತ್ತೆ. ಬಟ್ ಆದ್ರೂ ಕೂಡ ಅಲ್ಲಿ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಯಾಕಂದ್ರೆ ಅವರು ಈ ಟೈಮಲ್ಲಿ ಸುಮ್ಮನೆ ಇದ್ಬಿಟ್ರೆ ಅದು ಗೊತ್ತಾಗುತ್ತೆ ಅಂದ್ಬಿಟ್ಟು ಅವ್ರಿಗೆ ಈ ರೀತಿ ಮಾಡಿರ್ತಾರೆ. ಒಂದು ಫೋಟೋ ತಗೊಂಡ್ಬಿಟ್ಟು ಆ ಫೋಟೋ ಹಿಂದ್ಗಡೆ ಬ್ಯಾಟ್ರಿ ಫಿಕ್ಸ್ ಮಾಡಿ ರಿಮೋಟ್ ಮೂಲಕ ಪ್ರೆಸ್ ಮಾಡಿರೋದು ಬ್ಲಾಸ್ಟ್ ಆಗೋ ರೀತಿ ಎಲ್ಲ ಆಕ್ಟಿಂಗ್ ಮಾಡಿ ಮಾಡಿರ್ತಾರೆ. ಇದಕ್ಕೆಲ್ಲ ಪ್ಲಾನ್ ಕೊಟ್ಟಿದ್ದು ಗಂಗಾ ಹೇಳ್ತಾರೆ. ಈ ಒಂದು ಪ್ಲಾನ್ ಕೂಡ ಸಕ್ಸಸ್ ಕೂಡ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಮತ್ತೆ ಯಾವ ರೀತಿ ಮಾಡಿದೆ ಅಂತ ಕೂಡ ಅವಳು ಗಂಗಾ ಲಕ್ಷ್ಮಿಗೆ ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿದ ತಕ್ಷಣ ಲಕ್ಷ್ಮಿ ಕೂಡ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ನಂಗೇನು ಗೊತ್ತೇ ಇಲ್ಲ ರೀತಿಯಲ್ಲಿ ಅವಳು ನಿಂತ್ಕೊಂಡಲ್ಲಿ ನೋಡ್ತಾ ಇರ್ತಾಳೆ. ಗಂಗಾ ಮತ್ತೆ ಹೇಳ್ತಾಳೆ, ಇವಾಗಾದ್ರೂ ಯಾಕೆ ನಂಬಲ್ಲ, ದೆವ್ವ ಇದೆ ಅಂತೆಲ್ಲ ನೋಡಿ ಫೋಟೋ ಹತ್ಕೊಂಡು ಉರಿತಾ ಇದೆ ಅಂತೆಲ್ಲ ಹೇಳ್ತಾಳೆ. ಅದ್ರಲ್ಲಿ ಡಾಕ್ಟರ್ ಮತ್ತೆ ಹೇಳ್ತಾಳೆ, ಇದೇ ಕಾರಣಕ್ಕೆ ಆಗಿದೆ ಅಂತ ಹೇಗೆ ಹೇಳ್ತೀರಾ, ಅಲ್ಲೇನೋ ಶಾರ್ಟ್ ಸರ್ಕ್ಯೂಟ್ ಇಂದ ಆಗಿರ್ಬೋದು ಅಂತೆಲ್ಲ ಹೇಳ್ತಿರ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ಶಾರ್ಟ್ ಸರ್ಕ್ಯೂಟಾ, ಅಲ್ಲಿ ಯಾವ್ದೋ ಸ್ವಿಚ್ ಬೋರ್ಡ್ ಇಲ್ಲ ಎಂಥದಿಲ್ಲ, ಅದು ಹೆಂಗಾಗುತ್ತೆ ಅಂತೆಲ್ಲ ಸುಪ್ರೀತಾ ಕೂಡ ಅದೇ ರೀತಿ ಹೇಳ್ತಾ ಇರ್ತಾಳೆ. ಇಷ್ಟೆಲ್ಲ ಆದ್ರೂ ಕೂಡ ಲಕ್ಷ್ಮಿ ಮಾತ್ರ ಸುಮ್ಮನೆ ಇರೋದಿಲ್ಲ. ಮತ್ತೆ ಅವಳು ಕೀರ್ತಿ ರೂಪ ತಾಳಿ ಕಾವೇರಿ ಹತ್ರ ಹೋಗ್ತಾಳೆ. ಸತ್ಯ ಏನು ಅಂತ ಹೇಳಿ ಆಂಟಿ, ಸತ್ಯ ಏನು ಅಂತ ಹೇಳಿ ಆಂಟಿ, ನಿಮ್ಗೆ ಮತ್ತೆ ಕಾವೇರಿ ನಡುವೆ ಏನಾಯ್ತು ಅಂತೆಲ್ಲ ಮತ್ತೆ ಕೇಳಲಿಕ್ಕೆ ಶುರು ಮಾಡ್ತಾಳೆ. ಜೋರಾಗಿ ಹೇಳ್ತಾ ಇರ್ತಾಳೆ. ಆದ್ರೂ ಕೂಡ ಅವಳು ಕಾವೇರಿ ಹೇಳೋದಿಲ್ಲ. ಏನ್ ಸತ್ಯ ಏನ್ ಸತ್ಯ ಅಂತ ಅವಳು ಕೂಡ ಈ ರೀತಿ ಸರಿಯಾದ ಅಂದ್ಬಿಟ್ಟು ಅವಳು ಕೂಡ ಮತ್ತೆ ರಿವರ್ಸ್ ಮಾತಾಡ್ಲಿಕ್ಕೆ ಶುರು ಮಾಡ್ತಾಳೆ. ಇಬ್ಬರು ಕೂಡ ಮಾತಲ್ಲಿ ಜೋರಾಗಿ ಚಕಮಕಿ ನಡೀತಾ ಇರತ್ತೆ. ಸತ್ಯ ಏನಾಯ್ತು, ಅತ್ತೇನಾಯ್ತು ಹೇಳಿ ಅಂತಿ ಅಂತೆಲ್ಲ ಜೋರಾಗಿ ಲಕ್ಷ್ಮಿ ಕೇಳ್ತಾ ಇರ್ತಾಳೆ. ಆಗ ಕಾವೇರಿಗೆ ಒಂದು ಐಡಿಯಾ ಬರುತ್ತೆ. ಇವಳನ್ನ ಈ ರೀತಿ ಬಿಟ್ರೆ ಮತ್ತೆ ಜೋರಾಗುತ್ತೆ ಅಂದ್ಬಿಟ್ಟು ಅವಳು ಏನ್ ಮಾಡ್ತಾಳೆ, ಸಡನ್ ಆಗಿ ಸಿಟ್ಟು ಬಂದ್ಬಿಟ್ಟು ಕಾವೇರಿಗೆ ಲಕ್ಷ್ಮಿಗೆ ಹೊಡಿಯಕ್ಕೆ ಶುರು ಮಾಡ್ತಾಳೆ. ನಿಂಗೆ ಸತ್ಯ ಬೇಕಾ ಅಂತೆಲ್ಲ ಹೊಡಿತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ವೈಷ್ಣವ್ ಅಡ್ಡ ಬರ್ತಾನೆ. ಅವನಿಗೆ ಕೂಡ ಒಂದ್ ಏಟ್ ಬೀಳುತ್ತೆ. ಅದಾದ್ಮೇಲೆ ಸುಮ್ಮನೆ ಆಗ್ತಾಳೆ. ಅಲ್ಲಿ ಕೃಷ್ಣ ಕೂಡ ಏನು ಕಾವೇರಿ, ನೀನು ಮನೆ ಸೊಸೆ ಮೇಲೆ ಕೈ ಮಾಡ್ತೀಯ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಲ್ಲಿ ವೈಷ್ಣವ್ ಕೂಡ ತುಂಬಾ ಸಿಟ್ಟು ಬರುತ್ತೆ. ಸುಮ್ಮನೆ ಇದ್ರೆ ಸರಿ ಅಂತ ಕೈ ತೋರಿಸಿ ಅಲ್ಲಿಂದ ಲಕ್ಷ್ಮಿ ಕರ್ಕೊಂಡು ರೂಮ್ಗೆ ಹೊರಟೋಗ್ತಾನೆ. ಇಲ್ಲಿ ಅಜ್ಜಿ ಡಾಕ್ಟರ್ ಅಂದ್ಬಿಟ್ಟು ನೀವು ಇಲ್ಲಿಂದ ಹೊರಡ್ಬೋದು, ಸಾಕು ನೀವು ಮಾಡಿದ್ದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸುಪುತ್ರ ಹೇಳ್ತಾಳೆ, ಅಜ್ಜಿ ಸುಮ್ಮನೆ ಇರಿ, ಅವ್ರು ಡಾಕ್ಟ್ರು ಅಂತೆಲ್ಲ ಹೇಳ್ತಾ ಇರ್ತಾರೆ. ನೋಡು, ದೇವರ ದಿಂಡು ನೋಡ್ಕೊಂಡು ನಾವು ಹೆಂಗ ಪರಿಹರಿಸ್ಕೊಂತೀವಿ, ಸಾಕು ಇಲ್ಲಿಂದ ಹೊರಟೋಗ್ಬಿಡು ಅಂತೆಲ್ಲ ಅಜ್ಜಿ ಡಾಕ್ಟರ್ಗೆ ಹೇಳ್ತಾ ಇರ್ತಾರೆ. ಇಲ್ಲಿ ವೈಷ್ಣು ಮತ್ತು ಲಕ್ಷ್ಮಿ ರೂಮಲ್ಲೇ ಇರ್ತಾರೆ. ಇಲ್ಲಿ ವೈಷ್ಣವ್ಗೆ ತುಂಬಾ ನೋವಾಗ್ತಿರುತ್ತೆ. ನನ್ನ ಕಡೆಯಿಂದ ಇಷ್ಟೆಲ್ಲ ನೋವಾಗ್ತಿದ್ಯಲ್ಲ, ತುಂಬಾ ಚೆನ್ನಾಗಿ ಬಾಳ್ಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಆದ್ರೆ ಯಾವುದು ಕೂಡ ಸರಿ ಆಗ್ತಾ ಇಲ್ಲ ಅಂತೆಲ್ಲ ವೈಷ್ಣವ್ ಅಂದ್ಕೊಂಡಿರ್ತಾನೆ. ಇಲ್ಲಿ ಲಕ್ಷ್ಮಿ ನನ್ನ ಕಡೆಯಿಂದಲೇ ಇದೆಲ್ಲ ಆಗ್ತಿರೋದಂತ ಅವಳು ಕೂಡ ಅಂದ್ಕೊಂತ ಇರ್ತಾಳೆ. ಏನಾದ್ರೂ ಮಾಡಿ ನಾನು ನಿಜ ಹೇಳ್ಬೇಕು, ನಾಟಕ ಮಾಡ್ತಾ ಇಲ್ಲ ಅಂತೆಲ್ಲ, ನಾನು ಮಾಡ್ತಿರೋದು ಪ್ರತಿಯೊಂದು ಕೂಡ ನಾಟಕ ಅಂತ ಹೇಳ್ಬಿಟ್ಟು ಅವಳು ಹೇಳಲಿಕ್ಕೆ ಅಂತ ಹೋಗ್ತಾಳೆ. ಇದಿಷ್ಟು ಈ ಸಂಜೆ ವಿಡಿಯೋ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.